ನಿಮ್ಮೆಲ್ಲ ಸ್ನೇಹಿತರನ್ನ ಕರೆತಂದು ಈ ಒಂದು ಕಾರ್ಯಕ್ರಮವನ್ನ ಯಶಸ್ವಿಗೊಳಿಸಬೇಕು. ಇದೇ ಹದಿನೈದರಂದು ಶನಿವಾರ ಬೆಳಿಗ್ಗೆಯಿಂದ ರಾತ್ರಿವರೆಗೂ ಕೂಡ ನಿಮ್ಮೆಲ್ಲರಿಗೂ ಕೂಡ ಮನರಂಜನೆಯ ಮಹಾಪೂರವನ್ನ ಹರಿಸೋದಕ್ಕೆ ಇಡೀ ಮೈಸೂರು ತಂಡವೇ ರೆಡಿಯಾಗಿದೆ. ಹಾಗಾಗಿ ನಮ್ಮೆಲ್ಲರಿಗೂ ಕೂಡ ನಿಮ್ಮೆಲ್ಲರ ಸಹಕಾರ ಇರಲಿ ಅಂತ ಕೇಳ್ಕೊಳ್ತಾ ಇದ್ದೀನಿ. ಧನ್ಯವಾದಗಳು.
ನನ್ನ ಪ್ರೀತಿಯ ಜನಚೈತನ್ಯ ಫೌಂಡೇಶನ್ನ ಮುಖ್ಯಸ್ಥರಾದ ಲಕ್ಷ್ಮಣ್ ಸರ್ ಅವರಿಗೆ ತುಂಬ ಧನ್ಯವಾದ ಈ ವೇದಿಕೆನ ನನಗೆ ಕೊಟ್ಟಿರೋದಕ್ಕೆ. ಸ್ನೇಹಿತರೆ, ಇದೇ ಹದಿನೈದನೇ ತಾರೀಕು ಶನಿವಾರ ಮೈಸೂರಿನ ಜೆ ಕೆ ಗ್ರೌಂಡ್ಸ್ನಲ್ಲಿ ನಮ್ಮ ಕರ್ನಾಟಕ ಚಲನಚಿತ್ರರಂಗದಲ್ಲಿ ಖ್ಯಾತ ಹಿನ್ನೆಲೆ ಗಾಯಕಿಯಾದಂಥ ಅನುರಾಧ ಭಟ್ ಹಾಗೂ ಭವ್ಯ ಹೆಬ್ಬಾಲೆ, ಎಂ ಎನ್ ಶ್ರೀಕೃಪಾ ಹಾಗೂ ದಿವ್ಯಾ ಸಚ್ಚಿದಾನಂದ ಹಾಗೂ ಕಂಬದ ರಂಗಯ್ಯ, ನಿತಿನ್ ರಾಜಾರಾಮ್ ಶಾಸ್ತ್ರಿ, ಅಮ್ಮ ರಾಮಚಂದ್ರ ಮತ್ತು ರಿತ್ವಿಕ್ ಸಿರಾಜ್ ಅವರ ಸುಮಧುರ ಕಂಠದಿಂದ ಆ, ಒಂದು ಒಳ್ಳೆಯ ಒಂದು ವಾದ್ಯಗೋಷ್ಠಿ ಇದೆ. ಹಾಗೆ ನಮ್ಮ ರಾಜ್ಯದ ಜೂನಿಯರ್ ಖ್ಯಾತರಂಥ ಡಾಕ್ಟರ್ ರಾಜ್ಕುಮಾರ್, ವಿಷ್ಣುವರ್ಧನ್, ಉಪೇಂದ್ರ ಹಾಗೂ ಶಂಕರ್ ನಾಗ್ರವರ ಒಂದು ಮಿಮಿಕ್ರಿ ಕಾರ್ಯಕ್ರಮ ಇರುತ್ತೆ. ಸೊ ಬೆಳಿಗ್ಗೆ ಹನ್ನೊಂದು ಗಂಟೆಗೆ ವಸ್ತು ಪ್ರದರ್ಶನ ಕಾರ್ಯಕ್ರಮ ಉದ್ಘಾಟನೆ ಆಗುತ್ತೆ. ತದನಂತರ ಆ, ಕೃಪಾ ಪಡ್ಕೆ ತಂಡದವರಿಂದ ಭರತನಾಟ್ಯ ಪ್ರದರ್ಶನ. ಅದಾದಮೇಲೆ ನಮ್ಮ ಆ, ವೃಂದಾವನ ಅಂತ ಒಂದು ತಂಡ ಇದೆ, ಆ ಒಂದು ತಂಡದಿಂದ ಕೀರ್ತನೆ ಇರುತ್ತೆ. ಅದಾದಮೇಲೆ ನಮ್ಮ ಮೈಸೂರಿನ ಕೆಲವು ಅಮೋಘ ಒಂದು ಹದಿನೈದು ನಮ್ಮ ಈ ಒಂದು ತಂಡ, ಕರೋಕೆ ತಂಡಗಳಿಗೆ ಮೂರು ಮೂರು ಪೇರ್ಗಳ ಹಾಡೋಕ್ಕೆ ಅವಕಾಶ ಕೊಟ್ಟಿದ್ದೀವಿ. ಸೊ ಆಲ್ಮೋಸ್ಟ್ ಒಂದು ಐವತ್ತು ಗೀತೆಗಳನ್ನ ಹಾಡ್ತಾರೆ. ಸೊ ಇದೆಲ್ಲ ಸಹ ಅದ್ಭುತವಾದ ಕಾರ್ಯಕ್ರಮ. ತಾವೆಲ್ಲರಿಗೂ ಸಹ ಉಚಿತ ಪಾಸ್ ದೊರೆಯುತ್ತೆ. ವೇದಿಕೆ ಮೇಲಿರ್ತಕ್ಕಂಥ ಯಾರನ್ನ ಬೇಕಾದ್ರೂ ಕೇಳಿದ್ರೆ ಪಾಸ್ ದೊರೆಯುತ್ತೆ ಸರ್. ಆದಷ್ಟು ಬೇಗ ಕಲೆಕ್ಟ್ ಮಾಡ್ಕೊಳ್ಳಿ. ಸೊ ಬರೀ ಎಂಟುನೂರು ಆಸನಗಳು ಮಾತ್ರ ಇರತಕ್ಕಂಥದ್ದು ಆಡಿಟೋರಿಯಂ. ಸೊ ಹಾಗಾಗಿ ಹೊರಗಡೆ ಎಲ್ ಇ ಡಿ ವ್ಯವಸ್ಥೆ ಇರುತ್ತೆ, ಚೇರ್ ಹಾಕಿರ್ತೀವಿ. ಆದರೂ ಒಳಾಂಗಣ ಒಂದು ಅದ್ಭುತವಾಗಿರುತ್ತೆ ಕಾರ್ಯಕ್ರಮ ನೋಡೋದಕ್ಕೆ. ಏಕೆಂದರೆ ಎಲ್ ಇ ಡಿ ಮತ್ತು ಉತ್ತಮವಾದ ಒಂದು ಡಿ ಜೆ ಎಲ್ಲ ತುಂಬ ಅದ್ಭುತವಾಗಿರುತ್ತೆ. ಹಾಗಾಗಿ ಆದಷ್ಟು ಬೇಗ ತಾವೆಲ್ಲ ಪಾಸ್ಗಳನ್ನ ಕಲೆಕ್ಟ್ ಮಾಡ್ಕೋಬೇಕು. ಈ ಒಂದು ವೇದಿಕೆ ನಿರ್ಮಾಣ ಮಾಡಿದ ಲಕ್ಷ್ಮಣ ಸರ್ಗೆ ತುಂಬ ಹೃದಯ ಧನ್ಯವಾದ ಸರ್. Thank you.
ದಯವಿಟ್ಟು ಈ ಒಂದು
ಹಾಗೆ ಮಧ್ಯಾಹ್ನ ಒಂದು ಗಂಟೆಗೆಲ್ಲ ಬಂದು ಆಸೀನರಾಗಬೇಕು. ಯಾಕೆಂದ್ರೆ ಮಧ್ಯದಲ್ಲಿ ಅಲ್ಲಿ ಬೌನ್ಸರ್ಸ್ ಇರ್ತಾರೆ, ಮತ್ತೆ ಪಾಸ್ ಕೊಟ್ಟಿರ್ತೀವಿ, ಮತ್ತೆ ಎದ್ದೋಗೋದು ಮತ್ತೆ ಒಳಗಡೆ ಬರೋದು ಆಗಲ್ಲ. ಯಾಕೆಂದ್ರೆ ಒಳಗಡೆ ಹೋಟೆಲ್ ವ್ಯವಸ್ಥೆ ಇರುತ್ತೆ, ಟೋಕನ್ ತಗೊಂಡು ತಮ್ಗೆ ಏನು ಬೇಕು ತಗೋಬಹುದು, ಅದು ವ್ಯವಸ್ಥೆ ಇರುತ್ತೆ. ಪದೇ ಪದೇ ಹೊರಗಡೆ ಹೋಗಕ್ಕೆ ಅವಕಾಶ ಇರಲ್ಲ. ಯಾಕೆಂದ್ರೆ ಬೌನ್ಸರ್ಸು ಬಿಡೋದಿಲ್ಲ. ಒಂದ್ಸಲ ಪಾಸ್ ಇಸ್ಕೊಂಡಾದ್ಮೇಲೆ ಹೊರಗಡೆ ಹೋಗೋದ್ಮೇಲೆ ಒಳಗೆ ಬರೋಕ್ಕೆ ಪಾಸ್ ಕೇಳ್ತಾರೆ ಮತ್ತೆ. ಹಾಗಾಗಿ ಇದೊಂದು ತಮ್ಮಲ್ಲಿ ವಿನಂತಿ.
ಸಿರಿಬಾಲು ಸರ್ ಅವರಿಗೆ ಧನ್ಯವಾದಗಳು. ಕರ್ನಾಟಕ ಸಂಭ್ರಮ ಎರಡು ಸಾವಿರದ ಇಪ್ಪತ್ತೈದು ಹದಿನೈದು ಹನ್ನೊಂದು ಎರಡು ಸಾವಿರದ ಇಪ್ಪತ್ತೈದು ಶನಿವಾರ ಜೆ ಕೆ ಗ್ರೌಂಡಲ್ಲಿ ನಡೆಯುತ್ತೆ. ಎಲ್ಲರೂ ಭಾಗವಹಿಸಿ ಕಾರ್ಯಕ್ರಮ ಯಶಸ್ವಿಗೊಳಿಸಬೇಕಂತ ವಿನಂತಿ. Thank you.